Hello guys, welcome back to ನಿಮ್ಮ Sowmya YouTube channel.
ಇವತ್ತು Monday.
So full day ನಾನು ಇವತ್ತು ಏನು ಮಾಡ್ತೀನಿ ನೋಡೋಣ ಬನ್ನಿ. ಯೂಶ್ವಲಿ ಮಂಡೇ ಮತ್ತು ಫ್ರೈಡೇ ನಮ್ಮ ಮನೇಲಿ ನಾನು ಪೂಜೆ ಮಾಡ್ತೀನಿ, ಡೈಲಿ ಮಾಡ್ತೀನಿ. ಬಟ್ ತುಂಬ ಚೆನ್ನಾಗಂದರೆ ಮಂಡೇ ಮತ್ತು ಫ್ರೈಡೇ ಮಾಡ್ತೀನಿ. ಸೊ ಹಾಗೆ ನಾನು ದೇವ್ ದೇವ್ರ ಪೂಜೆಗಂತ ಹೂವು ತೊಗೊಬರೋಣ ಅಂತ ಬಂದಿದ್ದೆ. ಹಾಗೆ ನನಗೆ ಈ ಕೆರೆ ಕಾಣಿಸ್ತು. ಈ ಕೆರೆಯಲ್ಲಿ ತಾವರೆ ಹೂವು ನೋಡಿದ್ಮೇಲೆ ನನಗಂತೂ ನಿಜವಾಗ್ಲೂ ಅದು ಬೇಕು ಅಂತ ಅನ್ನಿಸ್ತು. ಸೊ ನಾವು ಬಿಡ್ತೀವ, ಹೆಣ್ಮಕ್ಳು ಬೇರೆ, ನಮಗೆ ಹೂವು ಅದು ಬೇಕು ಅಂತಂದಮೇಲೆ ಅಷ್ಟು ಆಗಿಲ್ಲ ಅಂದರೂ ಪರವಾಗಿಲ್ಲ, ಅದರಲ್ಲಿ ಒಂದಾದರೂ ಬೇಕೇ ಬೇಕು. ಸೊ ನಾನು ಬಿಡ್ತೀನ, ಸ್ವಲ್ಪ ಹೊತ್ತು ನೋಡಿದೆ, ಆ ಕಡೆ ಈ ಕಡೆ ನೋಡಿದೆ, ಯಾರೂ ಬರಲಿಲ್ಲ. ಸೊ ನೋಡಿದೆ, ಸರಿ ನಾನೇ ಕಿತ್ಕೊಂಡು ಬಿಡೋಣ ಅಂತಂದ್ಬಿಟ್ಟು ಹೋಗ್ತಾಯಿದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಹೋಗಿ ಕಿತ್ಕೊಳ್ತೀನಿ ಅಂತ. ನಿಜವಾಗ್ಲೂ ಅದು ತುಂಬಾ ಕಷ್ಟ ಆಯಿತು ನನಗೆ ಕಿತ್ಕೊಳ್ಳೋದಕ್ಕೆ. ಗೈಸ್, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನಗಂತೂ ಈ ಫ್ಲವರ್ ತುಂಬ ಇಷ್ಟ. ಪ್ಲೀಸ್ ಯಾರಾದರೂ ನೋಡ್ತಾ ಇದ್ದರೆ ಬೇಜಾರು ಮಾಡ್ಕೊಳ್ಬೇಡಿ, ನಾನಂತೂ ಈ ಹೂವನ್ನ ಕದ್ದಿದ್ದೆ ಅಂತಲೇ ಹೇಳ್ಬೋದು. ಸೊ ನೋಡಿ, ನಾನು ಅಲ್ಲೇ ಜಸ್ಟ್ ಕ್ಯಾಮ್ರಾನ ಸೆಟ್ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ. ನಿಜವಾಗ್ಲೂ ನಾನು ಅದು ಆಳ ಇರಲ್ಲ ಅಂತ ನಾನು ಅಂದ್ಕೊಂಡೆ, ಬಟ್ ನೀವು ನೋಡಿ ನೋಡಿ ಹಾಗೇ ಎಷ್ಟು ಒಳಗಡೆ ಹೋಗ್ತೀನಿ ಅಂತ. ಜಸ್ಟು ಒಂದು ಮೂರು ಹೆಜ್ಜೆ ಇಟ್ಟಿದ್ದಷ್ಟೇ, ತುಂಬಾ ಏನು ಮೊಣಕಾಲವರೆಗೂ, ಮೊಣಕಾಲ್ಗಿಂತ ಮೇಲಕ್ಕೇ ನೀವು ವಾಟ್ರ್ ಬಂದುಬಿಡ್ತು. ತುಂಬಾ ಕೆಸರು ನೀರು ಅಂತಲೇ ಹೇಳ್ಬೋದು. ಸ್ವಲ್ಪ ಕಷ್ಟ ಆಯಿತು ನಿಜವಾಗ್ಲೂ ನನಗೆ ಕೀಳೋದಕ್ಕೆ. ಬೇರೆ ಯಾರಾದರೂ ಇದ್ದಿದ್ದರೆ ಅವ್ರು ಎಲ್ಪ್ ತೊಗೊಳ್ತಾ ಇದ್ದೆ. ನಿಜವಾಗ್ಲೂ ನನ್ನ ಕೈಲಿ ಆಗ್ತಾ ಇರಲಿಲ್ಲ ಅದನ್ನು. ಬಟ್ ನಂಗೆ ಬೇಕೇ ಬೇಕು ಅಂತ ಅಂದ್ಬಿಟ್ಟು ನಾನೇ ಹೋದೆ, ಹೆಂಗಾದರೂ ಮಾಡಿ ಕಿತ್ಕೊಳ್ಳೋಣ ಅಂತ ಹೇಳಿ. ಸೊ ಆ ಫೈನಲಿ ನಾನು ಅದನ್ನು ಕಿತ್ತೇ ಬಿಟ್ಟೆ ನೋಡಿ. ಇನ್ನೂ ಒಂದೆರಡು ಕಿತ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಯಾಕೆ ಆಗಲಿಲ್ಲ, ಒಂದು ಕೀಳೋಕ್ಕೆ ಕಷ್ಟ ಆಯಿತು. ಸೊ ನೆಕ್ಸ್ಟ್ ನಾನು ಅಲ್ಲಿಂದ ಹೊರಟ್ಬಿಟ್ಟೆ. ಸೊ ನೋಡಿ ನೀವು ಆ ಫ್ಲವರ್ ಎಷ್ಟು ಸಖತ್ತಾಗಿದೆ Lotus ಅಂತ. ನಾನೇನು ಮಾಡ್ತೀನಿ, ನಮ್ಮ ಮನೆ ದೇವ್ರಿಗೆ ಇಡ್ತೀನಿ. ಸೊ ನೆಕ್ಸ್ಟ್ ಬಂದು ಪೂಜೆ ಎಲ್ಲ ಮಾಡಿ ಮನೆಯಲ್ಲಿ ಇಷ್ಟು ಥರ ಹೂವು ಇಟ್ಟು ನಾನು ಇದೇ ಫಸ್ಟ್ ಟೈಮ್ ಪೂಜೆ ಮಾಡಿರೋದು. ನಿಜ ನನಗಂತೂ ತುಂಬಾ ಖುಷಿ ಆಯಿತು. ಸೊ ನಾನು ಪೂಜೆ ಮುಗಿಸಿ ಉಪವಾಸ ಇರ್ತೀನಿ ನಾನು, ಏನಾದರೂ ಟೆಂಪಲ್ಗೆ ಹೋಗಬೇಕು ಅಂತಂದರೆ. ಸೊ ಇವತ್ತು ನಾನು ಉಪವಾಸ ಇದ್ದೀನಿ. ಸೊ ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗಿಸಿ ದೇವರ ಆಶೀರ್ವಾದ ತೊಗೊಂಡು, ಸೊ ನೀವು ಅಲ್ಲಿಂದನೇ ಎಲ್ಲರೂ ಆಶೀರ್ವಾದ ತೊಗೊಂಡ್ಬಿಡಿ. ನಾನು ಹೋಗಿದ್ದು ನೆಕ್ಸ್ಟು ಟೆಂಪಲ್ಗೆ. ಸೊ ಟೆಂಪಲ್ ಯಾವ ಟೆಂಪಲಪ್ಪ ಅಂತಂದರೆ ನಮ್ಮ ಮನೆ ಹತ್ರ ಇರುವಂಥ ಒಂದು ಸೋಮೇಶ್ವರ ಟೆಂಪಲ್ ಅಂತ, ಅದು ಶಿವನ ದೇವಸ್ಥಾನ. ಸೊ ನಾನು ಹೋಗಿದ ತಕ್ಷಣವೇ ನನಗೆ ಮಂಗಳಾರತಿ ಚೆನ್ನಾಗಾಯಿತು. ಏನು ಜನ ಏನೂ ಇರಲಿಲ್ಲ, ರಶ್ಶು ಏನೂ ಇರಲಿಲ್ಲ, ತುಂಬಾ ಚೆನ್ನಾಗಿ ದರ್ಶನ ಆಯಿತು ಆರಾಮಾಗಿ. ಸೊ ನೆಕ್ಸ್ಟು ನಾನು ದೇವ್ರ ಸ್ಟ್ಯಾಚುನೆಲ್ಲ ನೋಡಿಕೊಂಡು ಅಲ್ಲೊಂದೆರಡು ಒಂದೆರಡು ಫೋಟೋಗಳೆಲ್ಲ ತೊಗೊಂಡು, ಸೊ ನಾನು ನೆಕ್ಸ್ಟ್ ಹೋಗಿದ್ದೆ ಎಲ್ಲಿಗಪ್ಪ ಅಂತಂದರೆ ದೇವ್ರ ಪ್ರಸಾದ ತಿನ್ನೋದಕ್ಕೆ.
ಅಂದರೆ ನಾನು ಯಾವುದೇ ಟೆಂಪಲ್ಗೆ ಹೋದರೆ ಹೋಗೋಕ್ಕೂ ಮುಂಚೆ ಉಪವಾಸ ಇರ್ತೀನಿ. ಹೋದ್ಮೇಲೆ ಅಲ್ಲಿ ಪ್ರಸಾದ ಸಿಕ್ಕಿದ್ರೆ ನಾನು ಅಲ್ಲೇ ತಿಂದ್ಬಿಟ್ಟು ನೆಕ್ಸ್ಟ್ ನಾನು ಇಲ್ಲಾಂದರೆ ಅಲ್ಲೇನಾದರೂ ಸಿಗಲಿಲ್ಲ ಅಂದರೆ ಮನೆಗೆ ಬಂದು ತಿನ್ಕೊಳ್ತೀನಿ. ಸೊ ಅಲ್ಲಿ ಪ್ರಸಾದ ಸಿಕ್ಕಿದ್ರಿಂದ ನಾನು ಅಲ್ಲೇ ಪ್ರಸಾದ ತಿನ್ಕೊಂಡೆ. ದರ್ಶನ ಅಂತೂ ಚೆನ್ನಾಗಾಯಿತು. ಮಂಡೇ ದೇವಸ್ಥಾನದಲ್ಲಿ ಯಾರೂ ಇರಲಿಲ್ಲ, because ನಾನು ಹೋಗಿದ್ದು ಆಫ್ಟರ್ನೂನ್ ಟೈಮಲ್ಲಿ. ಮಾರ್ನಿಂಗ್ ಮತ್ತು ಈವ್ನಿಂಗ್ ಜನ ಜಾಸ್ತಿ ಜನ ಇರ್ತಾರೆ, ಬಟ್ ನಾನು ಹೋಗಿದ್ದು ಆಫ್ಟರ್ನೂನ್ ಆಗಿರೋದ್ರಿಂದ ಜನ ಯಾರೂ ಇರಲಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. Okay guys.